ನಮಸ್ಕಾರ. ನಮ್ಮ ಧನುರ್ಮಾಸ ಸತ್ಸಂಗದ 25ನೇ ದಿನಕ್ಕೆ ಸ್ವಾಗತ. ಲಕ್ಷ್ಮೀನಾಥ ಸಮಾರಂಭಾಂ ನಾಥ ಯಾಮುನ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಯೋ ನಿತ್ಯಮಚ್ಯುತ ಪದಾಂಬುಜ ಯುಗ್ಮರುಗ್ಮ ವ್ಯಾಮೋಹತಸ್ತದಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕ ಸಿಂಧೋ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ವೇದವೇದ್ಯೆ ಪರೇ ಪುಂಸಿ ಜಾತೆ ದಶರಥಾತ್ಮಜೆ ವೇದಪ್ರಾಚೇತಸಾದಾಸೀದ್ ಸಾಕ್ಷಾತ್ ರಾಮಾಯಣಾತ್ಮನ. ಪ್ರಭು ಶ್ರೀರಾಮಚಂದ್ರ ಹಾಗೂ ಆಚಾರ್ಯರ ಚರಣಗಳಲ್ಲಿ ವಂದಿಸ್ತಾ ಇವತ್ತಿನ ವಿಷಯ ತಗೊಳ್ಳೋಣ. ನಿನ್ನೆ ನಾವು ನೋಡಿದ್ವಿ ಹೇಗೆ ಸೀತೆ ರಾಮನಿಂದ ಒಂದು ಪ್ರತಿಜ್ಞೆಯನ್ನ ಮಾಡಿಸಿದ್ಲು ಅಂತ. ಈಗ ಮುಂದೆ ಏನಾಗುತ್ತೆ ಅಂತ ನೋಡೋಣ. ಈಗ ಅವ್ರು ವನವಾಸದಲ್ಲಿದ್ದಾರೆ. ಎಲ್ಲಾ ಋಷಿ ಮುನಿಗಳನ್ನ ಹೋಗಿ ಅವರ ಆಶೀರ್ವಾದ ಪಡೆದು ಅಲ್ಲೇ ಇನ್ನ ದಂಡಕಾರಣ್ಯದಲ್ಲಿದ್ದಾರೆ. ಇಷ್ಟರಲ್ಲಿ ಒಂದು 10.5 ವರ್ಷ ಆಗಿರುತ್ತೆ ವನವಾಸದ್ದು. ಸೊ ಇನ್ನೇನ್ ಆಗ್ತಾ ಬಂದಿದೆ ಟೈಮು ಅನ್ನೋತ್ರ ಹತ್ರ ಹತ್ರ ಬಂದಿದೆ. ರಾಮ, ಸೀತೆ, ಲಕ್ಷ್ಮಣ ಪುನಃ ಸುತೀಕ್ಷ್ಣ ಋಷಿಗಳ ಹತ್ರ ಹೋಗ್ತಾರೆ. ಆಗ ಅವರು ನೀವು ಮುಂದೆ ಇವಾಗ ಅಗಸ್ತ್ಯ ಋಷಿಗಳ ಹತ್ರ ಹೋಗಿ ಅಂತ ಹೇಳ್ತಾರೆ. ಈ ಅಗಸ್ತ್ಯ ಋಷಿ ಅನ್ನೋರು ತುಂಬಾ ತಪೋಬಲ ಇದೆ ಅವರಲ್ಲಿ, ಮತ್ತು ಅವ್ರಿಗೆ ಎಷ್ಟೊಂದು ಅಸ್ತ್ರಶಸ್ತ್ರಗಳ ಜ್ಞಾನ ಇದೆ. ಅವ್ರು ತುಂಬಾ ಒಂದು ಮಹಾನ್ ಋಷಿ ಅವರು. ಅವ್ರ ಬಗ್ಗೆ ಇನ್ನ ಬೇರೆ ಕತೆಗಳನ್ನು ಕೇಳಿರ್ಬೋದು. ಈಗ ರಾಮ ಅಲ್ಲಿ ಹೋದಾಗ ಅವರು ಆ ಎಲ್ಲಾ ವಿದ್ಯೆ, ಆ ಎಲ್ಲ ಅಸ್ತ್ರವಿದ್ಯೆ, ಆ ಜ್ಞಾನ, ಆ ಅಸ್ತ್ರಗಳು, ಅದಕ್ಕೆ ಸಂಬಂಧಪಟ್ಟಂತೆ ಮಂತ್ರಗಳು ಅದೆಲ್ಲಾನು ರಾಮನಿಗೆ ಕೊಡ್ತಾರೆ. ಅದ್ರ ಜೊತೆಗೇನೆ ಆ ವಿಷ್ಣು ಧನುಷ್ಯ ನಿಮ್ಗೆ ನೆನಪಿರ್ಬೋದು. ಆವಾಗ ನಾವು ಪರಶುರಾಮ ಅಲ್ಲಿ ಬಂದು ಆ ವಿಷ್ಣು ಧನುಷ್ಯ ಕೊಟ್ಟಿದ್ರು ಅಂತ ನೋಡಿದ್ವಲ್ಲ. ಆ ವಿಷ್ಣು ಧನುಷ್ಯ ಆ ಸಮಯದಲ್ಲಿ ರಾಮನ ಹತ್ರ ಇರ್ಲಿಲ್ಲ. ಅದನ್ನ ವರುಣನ ಹತ್ರ ಕೊಟ್ಟು ವರುಣ ಅದನ್ನ ತಂದು ಅಗಸ್ತ್ಯ ಋಷಿಗಳ ಹತ್ರ ಕೊಟ್ಟಿರ್ತಾರೆ. ಸರಿಯಾದ ಸಮಯ ಬಂದಾಗ ಇದನ್ನ ಪುನಃ ನೀವು ರಾಮನಿಗೆ ಕೊಡಿ ಅಂತ. ಈ ಸಮಯದಲ್ಲಿ ಇವಾಗ ರಾಮ ಅಲ್ಲಿ ಬಂದಾಗ ಆ ವಿಷ್ಣು ಧನುಷ್ಯವನ್ನು ಕೂಡ ಅಗಸ್ತ್ಯ ಋಷಿ ಕೊಡ್ತಾರೆ ರಾಮನಿಗೆ. ಆಮೇಲೆ ಅಗಸ್ತ್ಯ ಋಷಿ ಆಶ್ರಮದಲ್ಲಿ ಅವ್ರು ಸ್ವಲ್ಪ ದಿನ ಅಲ್ಲಿ ಇರ್ತಾರೆ, ಸ್ವಲ್ಪ ತಿಂಗಳಲ್ಲಿ ಇರ್ತಾರೆ, ಇದೆಲ್ಲ ಕಲ್ತ್ಕೋತಾರೆ, ಅವರಿಂದ ಎಷ್ಟೊಂದು ಜ್ಞಾನ ಪಡಿತಾರೆ. ಆಮೇಲೆ ಅದೇ ಸಮಯದಲ್ಲಿ ಅಗಸ್ತ್ಯ ಋಷಿಗಳು ಅವರೇ ಈ ತಮಿಳ ಭಾಷೆ, ತಮಿಳ್ ಅನ್ನೋ ಭಾಷೆಯ ನಿರ್ಮಾತಕರು, ಅವರೇ ನಿರ್ಮಾಣ ಮಾಡಿದ ಭಾಷೆಯನ್ನ. ಸೊ ಆ ಭಾಷೆಯನ್ನು ಅಲ್ಲಿ ಕಲ್ತ್ಕೋತಾರೆ. ಇದು ಯಾಕೆ ನಮ್ಗೆ ಇಂಪಾರ್ಟೆಂಟ್ ಇದೆ ಇದನ್ನ ತಿಳ್ಕೊಳ್ಳೋದು ಅಂದ್ರೆ ಮುಂದೆ ನೋಡ್ತೀವಿ ಇದ್ರ ಸಿಗ್ನಿಫಿಕೆನ್ಸ್ ಏನು ಅಂತ. ಸೊ ತಮಿಳ್ ಭಾಷೆನೂ ಅಲ್ಲಿ ಕಲ್ತ್ಕೊಂಡಿರ್ತಾರೆ ಇವರು.
ಈಗ ಇಲ್ಲಿಂದ ಮುಂದೆ ನೀವು ಗೋದಾವರಿ ನದಿಯ ತಟದಲ್ಲಿ ಅಲ್ಲಿ ಪಂಚವಟಿ ಅಂತ ಜಾಗ ಇದೆ, ಅಲ್ಲಿಗೆ ಹೋಗಿ ಅಂತ ಕಳಿಸ್ತಾರೆ ಅಗಸ್ತ್ಯ ಋಷಿ. ನಾವು ನೋಡಿದ್ವಲ್ಲ ಹೋದ್ ಸರಿ, ನಾನು ಹೇಳ್ದೆ ಹೇಗೆ ಎಲ್ಲಾ ಋಷಿಗಳು ಇವ್ರನ್ನ ನಿಧಾನಕ್ಕೆ ದಕ್ಷಿಣ ದಿಕ್ಕಲ್ಲಿ ಕಳಿಸ್ತಾ ಇದ್ದಾರೆ, ಯಾಕಂದ್ರೆ ಅಲ್ಲೇ ರಾಕ್ಷಸರು ಇರೋದು. ಸೊ ರಾಕ್ಷಸರ ಹತ್ರ ಹೋಗ್ಲಿ ಅಂತ ಅಲ್ಲಿ ಇವಾಗ ಕಳಿಸ್ತಾರೆ ಗೋದಾವರಿ ನದಿ ತೀರದಲ್ಲಿ, ಅಲ್ಲಿ ಪಂಚವಟಿ ಅನ್ನೋ ಜಾಗಕ್ಕೆ ನೀವು ಹೋಗಿ ಅಂತ. ಅಲ್ಲಿ ಹೋಗ್ತಾ ಇರ್ಬೇಕಾದ್ರೆ ದಾರಿಯಲ್ಲಿ ಇವ್ರಿಗೆ ಒಂದು ದೊಡ್ಡ ಪಕ್ಷಿ ಕಾಣಿಸುತ್ತೆ. ನನ್ಗೆ ಅದೇನ್ ಕನ್ನಡದಲ್ಲಿ ಈಗಲ್ ಅಂತ ನಾವು ಇಂಗ್ಲಿಷಲ್ಲಿ ಹೇಳ್ತೀವಿ, ಹದ್ದು ಅಂತಾನೋ ಗೃಧ್ರ ಅಂತಾನೋ ಏನೋ ಹೇಳ್ಬೇಕೇನೋ ಗೊತ್ತಿಲ್ಲ. ಸೊ ಅವು ಆ ಒಂದು ಪಕ್ಷಿ ನೋಡಿದಾಗ ಇವ್ರಿಗೆ ಫಸ್ಟು ಭಯ ಆಗತ್ತೆ, ಓ ಇದ್ಯಾವುದೋ ಇದು ಒಂದು ರಾಕ್ಷಸನ ಅಂತ ನೋಡ್ತಾರೆ. ಆದ್ರೆ ಆ ಪಕ್ಷಿ ಮಾತಾಡುತ್ತೆ, ನಾನು ಜಟಾಯು ಅಂತ ಹೇಳುತ್ತೆ. ನಾನು ನಿಮ್ಮ ತಂದೆ ದಶರಥ ರಾಜ ನನಗೆ ತುಂಬಾ ಪರಿಚಯದವರು, ನನ್ನ ತುಂಬಾ ಸ್ನೇಹಿತರವರು, ನಾವು ಮುಂಚೆ ಎಲ್ಲ ಅವ್ರ ಹತ್ರ ನಾನು ಓಡಾಡಿದ್ದೀನಿ ಅವ್ರ ಜೊತೆ ಅಂತ ಹೇಳ್ತಾನೆ ಜಟಾಯು. ಆಮೇಲೆ ಇನ್ನ ಮುಂದೆ ಹೇಳ್ತಾನೆ, ನಾನು ಅರುಣ. ಅರುಣ ಅಂದ್ರೆ ಯಾರು? ಸೂರ್ಯ ದೇವರ ರಥ ಇರುತ್ತಲ್ಲ, ಆ ರಥವನ್ನ ಓಡಿಸೋ ಆ ಸಾರಥಿ, ನಾನು ಅರುಣನ ಮಗ. ಮತ್ತೆ ಈ ಅರುಣ ಅಂದ್ರೆ ಯಾರು? ಗರುಡ. ನಮಗ್ ಕೇಳಿರ್ಬೋದಲ್ಲ, ನಮಗ್ ಗರುಡ ಯಾರ ಮೇಲೆ ಶ್ರೀಮನ್ನಾರಾಯಣ ಯಾವಾಗ್ಲೂ ಎಲ್ಲ ಕಡೆ ಸಂಚಾರ ಮಾಡ್ತಾರೆ, ಅವರ ಆಸನ, ಅವರ ವಾಹನ ಗರುಡ. ಸೊ ಆ ಗರುಡನ ಅಣ್ಣ ಅರುಣ, ಆ ಅರುಣನ ಮಗ ಈ ಜಟಾಯು. ಮತ್ತೆ ಜಟಾಯು ಹೇಳ್ತಾನೆ, ನನಗೂ ಒಬ್ರು ಅಣ್ಣ ಇದ್ದಾರೆ ಸಂಪಾತಿ ಅಂತ ಹೇಳಿ ಅಂತ ಇದೆಲ್ಲ ಇಂಟ್ರೊಡಕ್ಷನ್ ಮಾಡ್ಕೋತಾರೆ ಜಟಾಯು. ಆಮೇಲೆ ಜಟಾಯು ಹೇಳ್ತಾನೆ, ನೀವು ಇಲ್ಲೇ ಎಲ್ಲಾದ್ರೂ ಈ ಜಾಗ ಚೆನ್ನಾಗಿದೆ, ಇಲ್ಲೆಲ್ಲಾದ್ರೂ ನೀವು ನೋಡಿ ಹತ್ರದಲ್ಲೇ ಒಂದು ಆಶ್ರಮ ಕಟ್ಕೊಂಡು ನೀವು ಇಲ್ಲಿ ವಾಸ ಮಾಡಿ, ಇಲ್ಲೊಂದು ಕುಟೀರ ಕಟ್ಕೊಳ್ಳಿ. ಆಮೇಲೆ ನೀವೇನಾದ್ರೂ ರಾಮ ಮತ್ತು ಲಕ್ಷ್ಮಣ ನೀವೇನಾದ್ರೂ ಅಲ್ಲಿ ಕಾಡೊಳಗೆ ಹೋಗ್ಬೇಕು, ಏನೋ ನಿಮ್ಗೆ ಬೇರೆ ಕಡೆ ಹೋಗ್ಬೇಕು ಅಂತ ಕೆಲ್ಸ ಇದ್ರೆ ಅಂತ ಸಮಯದಲ್ಲಿ ನಾನು, ನೀವು ಯೋಚನೆ ಮಾಡಬೇಡಿ, ನಾನು ಸೀತೆಯನ್ನ ಕಾಪಾಡ್ತೀನಿ, ನಾನು ಅವಳಿಗೆ ಜೊತೆಗಿರ್ತೀನಿ, ನಾನು ಅವ್ರಿಗೆ ರಕ್ಷಣೆ ಕೊಡ್ತೀನಿ, ಏನೋ ಆಗದೆ ಇರೋ ತರ ನಾನು ನೋಡ್ಕೋತೀನಿ ಅಂತ ಜಟಾಯು ಹೇಳ್ತಾರೆ. ಸರಿ, ಇವ್ರು ಒಂಚೂರು ಅದನ್ನ ಸಂತೋಷ ಆಗುತ್ತೆ ರಾಮನಿಗೂ, ನಮ್ ತಂದೆ ಹೆಂಗೂ ತೀರ್ಕೊಂಡ್ಬಿಟ್ರು, ಅವ್ರ ಸ್ಥಾನದಲ್ಲಿ ನೀವು ಇವಾಗ ಇದ್ದೀರಾ, ನಮಗೂ ಒಳ್ಳೇದೇ ಆಗುತ್ತೆ ಅಂತ ಸಂತೋಷವಾಗಿ ಮುಂದೆ ಹೋಗ್ತಾರೆ. ಅಲ್ಲಿ ಹೋದ್ರೆ ಅಲ್ಲೊಂದ್ ಒಳ್ಳೆ ಸ್ಥಳ ಅವ್ರಿಗೆ ಕಾಣಿಸುತ್ತೆ. ಆಗ ರಾಮ ಹೇಳ್ತಾರೆ ಲಕ್ಷ್ಮಣನಿಗೆ, ಲಕ್ಷ್ಮಣ, ಈ ಜಾಗದಲ್ಲಿ ನೀನೇ ನೋಡ್ಕೊಂಡು ಯಾವ ರೀತಿಯಲ್ಲಿ ಸೀತೆಗೆ ಅನುಕೂಲ ಆಗುತ್ತೋ, ನಿನಗೆ ಯಾವ ತರ ಸಂತೋಷ ಆಗುತ್ತೋ ಆ ತರ ಒಂದು ಕುಟೀರ, ಒಂದು ಆಶ್ರಮ ಇಲ್ಲಿ ಕಟ್ಟು ಅಂತ ಹೇಳ್ತಾರೆ ರಾಮ. ಅದ್ ಕೇಳಿದ ತಕ್ಷಣ ಲಕ್ಷ್ಮಣ ಅಳಕ್ ಶುರು ಮಾಡ್ಬಿಡ್ತಾನೆ, ಬೇಜಾರ್ ಮಾಡ್ಕೊಂಡ್ಬಿಡ್ತಾನೆ. ಏನ್ ರಾಮ, ಯಾಕೆ ನೀನ್ ನನ್ಗೆ ಈ ತರ ಒಂದು ಶಿಕ್ಷೆ ಕೊಡ್ತಾ ಇದೀಯಾ ಅಂತ ಕೇಳ್ತಾರೆ. ಅದಕ್ಕೆ ರಾಮನಿಗೆ ಆಶ್ಚರ್ಯ, ಯಾಕೆ ನಿನಗೆ ಆಶ್ರಮ ಕಟ್ಟೋದು ಶಿಕ್ಷೆ ಅಂತ ಅನ್ಸ್ತಾ ಇದೀಯಾ, ಏನ್ ಹಿಂಗ್ ಹೇಳ್ತಾ ಇದೀಯಾ ಅಂತ ಕೇಳ್ತಾರೆ. ಆಗ ಲಕ್ಷ್ಮಣ ಹೇಳ್ತಾನೆ, ಪರವಾನಸ್ ಅಸ್ಮಿ ಕಾಕುತ್ಸ್ಥ ತ್ವಯಿ ವರ್ಷ ಶತಂ ಸ್ಥಿತೆ ಸ್ವಯಂ ತು ರುಚಿರೇ ದೇಶೆ ಕ್ರಿಯತಾಂ ಇತಿ ಮಾಂ ವದ.
ಅಯ್ಯೋ ರಾಮ, ಕಾಕುತ್ಸ್ಥ ಅಂದ್ರೆ ರಾಮ, ರಾಮನಿಗೊಂದು ಹೆಸರು. ನಾನು ನಿನ್ಮೇಲೆ ಡಿಪೆಂಡ್ ಆಗಿದ್ದೀನಿ, ನಾನು ನಿನ್ಮೇಲೆ ನಿರ್ಭರನಾಗಿದ್ದೀನಿ, ನನಗೆ ಸ್ವಂತದ ಒಂದು ಆಸೆ ಅಂತ ಇಲ್ಲ. ಎಷ್ಟೇ ವರ್ಷ ಆದ್ರೂ ನನ್ನ ಪಾತ್ರ ಏನ್ ಅನ್ಕೊಂಡಿದ್ದೀನಿ ನಾನಂದ್ರೆ, ನೀನ್ ಆದೇಶ ಮಾಡ್ಬೇಕು ಮತ್ ನಾನು ಅದನ್ನ ಪಾಲಿಸ್ಬೇಕು. ನೀನ್ ಯಾಕೆ ಇವಾಗ ನನಗೆ ನಿನ್ನ ಆಸೆ ಅಂತೆ ಒಂದು ಆಶ್ರಮ ಕಟ್ಟು ಅಂತ ಹೇಳ್ತಾ ಇದೀಯ, ಅದ್ ಹೆಂಗ್ ಸಾಧ್ಯ ಇದೆ? ನನಗ್ ನಂದು ಸ್ವಂತದಂತ ಒಂದು ಆಸೆ ಅಂತಾನೆ ಇಲ್ಲ. ನೀನ್ ಏನ್ ಹೇಳ್ತೀಯೋ ಅದೇ ತರ ನನ್ ಆದೇಶ ಅಂತ ಪಾಲನೆ ಮಾಡ್ತೀನಿ, ನನ್ಗಷ್ಟೇ ಗೊತ್ತು. ನೀನ್ ನನ್ನನ್ನ ನಿನಗಿಷ್ಟ ಇರೋ ತರ ನೀನ್ ಕಟ್ಟು ಅಂತ ಹೇಳೋದು ತಪ್ಪು. ಈ ತರ ಕಟ್ಟು ಅಂತ ನನ್ಗೆ ಆದೇಶ ಕೊಡು, ಆ ಪ್ರಕಾರ ನಾನು ಕಟ್ತೀನಿ ಅಂತ. ಇಲ್ಲಿ ಆಚಾರ್ಯರು ನಮ್ಗೆ ಹೇಳ್ತಾರೆ, ಈ ಭಾವ, ಲಕ್ಷ್ಮಣನ ಭಾವ ಏನಿದು, ನನ್ನ ಸ್ವಂತದ ಆಸೆ, ನನಗೀ ತರ ಇರ್ಬೇಕು ಅನ್ನೋ ಒಂದು ಆಸೆ ಇಲ್ಲದೆ ಇರೋದು, ಇದು ತುಂಬಾ ಅವರ ಶೇಷತ್ವ, ಅವರ ದಾಸ ಗುಣವನ್ನ ತೋರ್ಸುತ್ತೆ. ಸಾಮಾನ್ಯವಾಗಿ ನಾವು ನೋಡ್ತೀವಲ್ಲ, ಎಲ್ರಿಗೂ ಪ್ರಪಂಚದಲ್ಲಿ ಜನಗಳಿಗೆ ಅವರೇ ಬಾಸ್ ಆಗಿರ್ಬೇಕು ಅಂತ ಇಷ್ಟ, ಅವರೇ ಸ್ವಾಮಿ ಆಗಿರ್ಬೇಕು ಅಂತ, ಯಾರಿಗೂ ದಾಸನಾಗಿರಕ್ ಇಷ್ಟ ಇಲ್ಲ. ನನಗ್ ಬೇಕಾದಂಗೆ ನಾನು ಮಾಡ್ತೀನಿ ಅಂತ ಎಲ್ರೂ ಸ್ವತಂತ್ರರಾಗಿರ್ಬೇಕು ಅಂತ ನೋಡ್ತಾರೆ. ಆದ್ರೆ ಇಲ್ಲಿ ಲಕ್ಷ್ಮಣ ಯಾವ ಗುಣ ತೋರಿಸ್ತಾ ಇದ್ದಾನೆ? ಅವನಿಗೆ ಸ್ವತಂತ್ರ ಬೇಕಾಗಿಲ್ಲ, ನಾನ್ ಸದಾಕಾಲ ರಾಮನ ದಾಸನಾಗೇ ಇರ್ಬೇಕು. ಈಗ ರಾಮ ನನಗೆ ನಿನ್ನಿಷ್ಟ ಬಂದಂತೆ ಕಟ್ಟು ಅಂತ ಹೇಳಿದ್ರೆ ಬೇಜಾರಾಗತ್ತೆ ಲಕ್ಷ್ಮಣನಿಗೆ. ಯಾಕೆಂದ್ರೆ ನಂದು ಅಂತ ಒಂದು ಗುರುತು ನನಗ್ ಬೇಕಾಗಿಲ್ಲ, ಒಂದು ಏನ್ ನಂದು ಅಂತ ಒಂದು ಅಸ್ತಿತ್ವನೇ ನನ್ಗಿಲ್ಲ. ನಾನ್ ರಾಮನ ದಾಸ ಅನ್ನೋದೇ ನನ್ನ ಒಂದು ಗುರುತು, ಅದ್ರ ಪ್ರಕಾರನೇ ನಾನು ನಡ್ಕೊಂಡು ಹೋಗ್ತೀನಿ. ನಾನ್ ಬರೀ ಕೇವಲ ರಾಮದಾಸ ಅನ್ನೋ ಭಾವ ಲಕ್ಷ್ಮಣನಲ್ಲಿದೆ. ಸರಿ, ಸ್ವಲ್ಪ ಟೈಮ್ ತಗೋತಾನೆ ಲಕ್ಷ್ಮಣ. ಅಲ್ಲಿ ಒಂದು ಸುಂದರವಾದ ಒಂದು ಆಶ್ರಮವನ್ನ ಕಟ್ತಾನೆ. ಆಮೇಲೆ ಅಲ್ಲಿ ಏನಿದೆಯೋ ಅವ್ರ ಹತ್ರ ಏನ್ ಹಣ್ಣು ಹೂವ ಇದೆಲ್ಲ ಇಟ್ಕೊಂಡು ಅದನ್ನೇ ಇಟ್ಕೊಂಡು ಅಲ್ಲಿ ಆಶ್ರಮದಲ್ಲಿ ಪೂಜೆ ಮಾಡ್ಬಿಟ್ಟು, ಗೃಹ ಪ್ರವೇಶ ಅಂತ ಮಾಡ್ತೀವಲ್ಲ ಸಾಮಾನ್ಯವಾಗಿ ನಾವು ಒಳಗೆ ಹೋಗಕ್ ಮುಂಚೆ, ಆ ತರ ಒಂದು ಪೂಜೆ ಮಾಡ್ಬಿಟ್ಟು ರಾಮ ಸೀತೆ ಲಕ್ಷ್ಮಣ ಒಳಗ್ ಹೋಗಿ ನೋಡ್ತಾರೆ. ಎಲ್ಲಾ ಕಡೆ ನೋಡಿದ್ರೆ ತುಂಬಾ ಸುಂದರವಾಗಿ ಈ ಆಶ್ರಮವನ್ನ ನಿರ್ಮಾಣ ಮಾಡಿದಾನೆ ಲಕ್ಷ್ಮಣ. ಎಷ್ಟ್ ಚೆನ್ನಾಗೆ ಸೆಪ್ರೇಟ್ ಸೆಪ್ರೇಟ್ ಆಗಿ ಕೋಣೆಗಳನ್ನ ಮಾಡಿದಾನೆ, ರೂಮ್ಸ್ಗಳನ್ನ ಮಾಡಿದಾನೆ. ಒಂದು ಜಾಗದಲ್ಲಿ ಯಾರಾದ್ರೂ ಋಷಿ ಮುನಿಗಳು ಬಂದ್ರೆ ಅವ್ರಿಗೆ ಆತಿಥ್ಯ ಕೊಟ್ಟು ಅವರನ್ನ ಒಳ್ಳೆ ರೀತಿಯಲ್ಲಿ ನೋಡ್ಕೊಳ್ಳೋ ತರ ಕೂರ್ಸಕ್ಕೆ ಮಾತಾಡಕ್ಕೆ ಒಂದ್ ಜಾಗ ಇದೆ. ಇನ್ನ ಒಳಗೆ ಹೋದ್ರೆ ಏನೋ ಒಂದು ಈ ಹಣ್ಣು ಇದು ಎಲ್ಲ ಮೂಲಿಗೆ ಅದೆಲ್ಲ ಕ್ಲೀನ್ ಮಾಡಿ ಅದನ್ನ ಸರಿ ಮಾಡಿ ಊಟ ಎಲ್ಲ ರೆಡಿ ಮಾಡಕ್ಕೆ ಅಲ್ಲಿ ಒಂದ್ ಜಾಗ ಇದೆ. ಆಮೇಲೆ ಪೂಜೆ ಮಾಡಕ್ಕೆ ಹೋಮ ಯಜ್ಞ ಎಲ್ಲ ಮಾಡಕ್ಕೆ ಅಂತ ಒಂದ್ ಜಾಗ ಇದೆ. ಅದೇ ರೀತಿ ರಾಮ ಮತ್ತು ಸೀತೆ ಏಕಾಂತದಲ್ಲಿದ್ದು ಅವ್ರು ಕೂತ್ಕೊಂಡು ಮಾತಾಡಿ ಅಲ್ಲಿ ಸಮಯ ಕಳೆಯೋದಕ್ಕೆ ಒಂದ್ ಜಾಗ ಇಟ್ಟಿದ್ದಾನೆ. ಇದನ್ನೆಲ್ಲ ನೋಡ್ಬಿಟ್ಟು ರಾಮನಿಗೆ ತುಂಬಾ ಸಂತೋಷ ಆಗುತ್ತೆ. ಆವಾಗ ಅವ್ರು ಹೇಳ್ತಾರೆ ಲಕ್ಷ್ಮಣನ್ನ, ಭಾವಜ್ಞೇನ ಕೃತಜ್ಞೇನ ಧರ್ಮಜ್ಞೇನ ಚ ಲಕ್ಷ್ಮಣ ತ್ವಯಾ ಪುತ್ರೇಣ ಧರ್ಮಾತ್ಮ ನ ಸಂವೃತ್ತ ಪಿತಾಮಮ. ಓ ಲಕ್ಷ್ಮಣ, ನೀ ಎಷ್ಟ್ ಚೆನ್ನಾಗಿ ಇದನ್ನ ಕಟ್ಟಿದ್ಯಾ ಈ ಆಶ್ರಮವನ್ನ, ನಿನ್ಗೆಲ್ರ ಭಾವನೆ ಗೊತ್ತಾಗುತ್ತೆ.
ನಾನ್ ಏನ್ ಅನ್ಕೊಂಡಿರ್ಬೋದು ನನ್ನ ಮನ್ಸಲ್ಲಿ, ನಾನೇನ್ ನಿನಗ್ ಬಾಯಿ ಬಿಟ್ಟು ಈ ತರ ಕಟ್ಟು ಆ ತರ ಕಟ್ಟು ಅಂತ ನಾನು ಏನೂ ಹೇಳಿಲ್ಲ. ನಿನ್ನಲ್ಲಿ ಎಷ್ಟು ಕೌಶಲ್ಯ ಇದೆ, ಈ ಆಶ್ರಮ ಎಷ್ಟ್ ಚೆನ್ನಾಗಿ ಕಟ್ಟಿದ್ಯಾ. ಅಂಡ್ not just ಆ ಕಟ್ಟೋದು, ಆ ಕನ್ಸ್ಟ್ರಕ್ಷನ್ ಭಾಗ ಮಾತ್ರ ಅಲ್ಲ, ನನ್ನ ಭಾವನೆ ಏನಿದೆ, ನನಗ್ ಯಾವ ತರ ಅನುಕೂಲ ಆಗುತ್ತೆ ಅಂತ ಅದ್ರ ಬಗ್ಗೆನೂ ನಿನ್ ಕಾಳಜಿ ಇಟ್ಕೊಂಡು ಇದನ್ನ ಇಷ್ಟು ಒಳ್ಳೆ ರೀತಿಯಲ್ಲಿ ಕಟ್ಟಿದೀಯಾ. ಇದರಿಂದ ಈಗ ನನ್ಗೇನ್ ಅನ್ಸುತ್ತೆ ಅಂದ್ರೆ, ನಮ್ ತಂದೆ ಮೃತ್ಯು ಆಗಿ ಹೋಗ್ಬಿಟ್ಟಿದ್ದಾರೆ ಅಂತಾನೆ ಅನ್ಸ್ತಾ ಇಲ್ಲ. ಯಾಕೆಂದ್ರೆ ಯಾವ ರೀತಿ ಒಬ್ಬ ತಂದೆ ಮಗನನ್ನ ನೋಡ್ಕೋತಾನಲ್ಲ, ಯಾವ ರೀತಿ ತಂದೆ ಎಲ್ಲಾ ಸೌಲಭ್ಯಗಳನ್ನು ಮಕ್ಳಿಗ್ ಕೊಡ್ತಾರಲ್ಲ, ಆ ರೀತಿಯಲ್ಲಿ ನೀನ್ ನನಗಿದ್ಯಾ ಲಕ್ಷ್ಮಣ. ಸೊ ನಿನಗ್ ತಂದೆ ಇಲ್ದೇ ಇರ್ಬೋದು, ಆದ್ರೆ ನನಗ್ ತಂದೆ ಇದ್ದಾರೆ, ನೀನೇ ನನ್ನ ತಂದೆ ರೂಪದಲ್ಲಿ ನನ್ನನ್ನ ಎಷ್ಟ್ ಚೆನ್ನಾಗಿ ನೋಡ್ಕೋತಾ ಇದೀಯಾ ಅಂತ ತುಂಬಾ ಸಂತೋಷ ಪಡ್ತಾರೆ ರಾಮರು. ಈಗ ಈ ವಿಷಯದಿಂದ ನಮ್ಗೇನ್ ಕಲಿಯಕ್ ಸಿಗುತ್ತೆ ಅಂದ್ರೆ, ಆಚಾರ್ಯರು ಹೇಳ್ತಾರೆ, ನಾವು ಸೇವೆ ಮಾಡುವಾಗ ಲಕ್ಷ್ಮಣನ ಭಾವ ಇಟ್ಕೊಂಡು ನಾವು ಮಾಡ್ಬೇಕು. ಈಗ ಉದಾಹರಣೆಗೆ ಯಾವುದೋ ಒಂದು ವಸ್ತು ನಮ್ದಿದೆ. ಈಗ ನಾನು ಈ ಸತ್ಸಂಗ ತಗೊಳಕ್ಕೆ, ಇದನ್ನ ಹೇಳಕ್ಕೆ ಎಲ್ಲ ಈ ಲ್ಯಾಪ್ಟಾಪ್ ಉಪಯೋಗಿಸ್ತಾ ಇದ್ದೀನಿ. ಆಗ ಆ ಲ್ಯಾಪ್ಟಾಪ್ ಅನ್ನೋದು ಒಂದು ನಿರ್ಜೀವ ವಸ್ತು, ಅದು ನನಗೋಸ್ಕರ ಇದೆ, ನಾನ್ ಸ್ವಾಮಿ, ಅದು ದಾಸ ತರ ಅಲ್ಲ, ಅದ್ ನನ್ ವಸ್ತು. ಸೊ ನಾನ್ ಹೇಗಾದ್ರೂ ಉಪಯೋಗಿಸ್ಕೋಬಹುದು ಆ ಲ್ಯಾಪ್ಟಾಪ್ನ. ಆ ಲ್ಯಾಪ್ಟಾಪ್ ಯಾವತ್ತೂ ಎದ್ದು ನಿಂತ್ಕೊಂಡು ನನಗೆ ಈ ತರ ಇಷ್ಟ ಇಲ್ಲ, ನೀನ್ 7 ಗಂಟೆಗೆ ಸತ್ಸಂಗ ಮಾಡ್ಬೇಡ, ನೀನ್ 9 ಗಂಟೆಗೆ ಮಾಡು ಅಂತ ಲ್ಯಾಪ್ಟಾಪ್ ಹೇಳಲ್ಲ. ಅಥವಾ ನೀನ್ ಇಷ್ಟು ಜೋರಾಗಿ ಮಾತಾಡ್ತಾ ಇದೀಯಾ, ನೀನ್ ನಿಧಾನಕ್ಕೆ ಮಾತಾಡು, ಲ್ಯಾಪ್ಟಾಪ್ ಹೇಳಲ್ಲ. ನಾನ್ ಯಾವ ತರ ಬೇಕೋ ಆ ತರ ಉಪಯೋಗಿಸ್ಕೋಬಹುದು. ಲ್ಯಾಪ್ಟಾಪ್ ಏನು ಅದ್ರಲ್ಲಿ ಅದ್ರ ಪಾತ್ರನೇ ಇಲ್ಲ, ಅದಕ್ಕೆ ಆಸೆ, ಅದಕ್ಕೆ ಇಷ್ಟ ಅನಿಷ್ಟ ಏನೂ ಇಲ್ಲ. ಅದೇ ತರ ನಾವು ಕೂಡ ಭಗವಂತನ ಸೇವೆ ಮಾಡುವಾಗ ನನಗಿಷ್ಟ ನನಗಿಷ್ಟ ಇಲ್ಲ, ನಾನು ಈ ಸೇವೆನೇ ಮಾಡ್ತೀನಿ, ನಾನು ಅದನ್ನ ಮಾಡಲ್ಲ ಅಂತ ಮಾಡಬಾರ್ದು. ಹೇಗೆ ಒಂದು ನಮ್ಮ ಕೈಯಲ್ಲಿ ಒಂದು ನಿರ್ಜೀವ ವಸ್ತು ಸುಮ್ಮನೆ ಇದ್ದು ಅದು ಮಾಡ್ಬೇಕಾಗಿರೋ ಸೇವೆ ಅಷ್ಟೇ ಮಾಡುತ್ತಲ್ವಾ, ಅದೇ ರೀತಿಯಲ್ಲಿ ನಾವು ಕೂಡ ಭಗವಂತನಿಗೆ ಆ ನಿರ್ಜೀವ ವಸ್ತು ತರ ಯಾವುದು ನಮ್ದು ಅಲ್ಲಿ ಆಸೆ ಅನಾಸೆ ಅನ್ನೋದನ್ನ ಹಾಕದೆ ಆ ರೀತಿಯಲ್ಲಿ ಸೇವೆಯನ್ನ ಮಾಡ್ಬೇಕು. ಭಗವಂತನ ಸಂತೋಷಕ್ಕೋಸ್ಕರ ನಾವು ಸೇವೆ ಮಾಡ್ಬೇಕು, ನನಗೆ ಅಂತ ಮಾಡಬಾರ್ದು. ಈಗ ಹೇಗೆ ಲಕ್ಷ್ಮಣ ಒಳ್ಳೆ ತಂದೆ ಇದ್ರೆ ಅವ್ರು ಹೇಗೆ ಪ್ರೀತಿಯಿಂದ ಮಕ್ಕಳನ್ನ ನೋಡ್ಕೋತಾರೆ, ಆ ಭಾವದಿಂದಾನೂ ಸೇವೆ ಮಾಡ್ದ. ಅದೇ ರೀತಿಯಲ್ಲಿ ನಾನು ರಾಮನ ದಾಸ ಅನ್ನೋ ಭಾವದಿಂದಾನೂ ಸೇವೆ ಮಾಡ್ದ. ಸೊ ಈ ಎರಡೂ ಗುಣಗಳು ಲಕ್ಷ್ಮಣನಲ್ಲಿತ್ತು. ಕೆಲವು ಸರಿ ನಾವು ಸರಿ ನಾನ್ ದಾಸ ಅವ್ರ ಸ್ವಾಮಿ ಅಂದ್ರೆ ಕೇವಲ ಅವ್ರು ಹೇಳಿದ್ದು ನಾನು ಮಾಡ್ತೀನಿ, ಸುಮ್ನೆ ಮಾಡ್ಬಿಡ್ತೀನಿ, ಮೆಕ್ಯಾನಿಕಲ್ ಆಗಿ ಒಂಥರ ಯಾಂತ್ರಿಕವಾಗಿ ಮಾಡೋದು ಅಂತ ಹೇಳ್ತೀವಲ್ಲ, ಆ ತರ. ಅದು ಒಂದು ಲೆವೆಲ್ ಸೇವೆ, ಅದು ಒಳ್ಳೇದೇನೆ, ಏನು ಸೇವೆ ಮಾಡದೇ ಇರೋದಕ್ಕಿಂತ ಅದು ಒಳ್ಳೇದು. ಆದ್ರೆ ಇನ್ನ ಮುಂದಿನ ಹಂತದಲ್ಲಿ ನಾವು ಏನ್ ಮಾಡ್ಬೇಕು, ಯಾವ ರೀತಿ ನಾವು ಸೇವೆ ಮಾಡ್ತಾ ಇದೀವಿ, ನಮ್ ಬುದ್ಧಿ ಉಪಯೋಗಿಸಿ ಒಳ್ಳೆ ರೀತಿಯಲ್ಲಿ ನಾವು ಯಾರಿಗೋಸ್ಕರ ಸೇವೆ ಮಾಡ್ತಾ ಇದೀವೋ ಅವ್ರಿಗೆ ಸಂತೋಷ ಆಗೋ ರೀತಿಯಲ್ಲಿ ನಾವು ಮಾಡಿದ್ರೆ ಅಲ್ಲಿ ನಮ್ಮ ಭಾವ ಇನ್ನ ಹೆಚ್ಚು ಇದೆ ಅಂತ ಅರ್ಥ ಆಗ್ತದೆ.
ಈ ಆಳ್ವಾರ್ಗಳಲ್ಲಿ ಒಬ್ರು ಕುಲಶೇಖರ ಆಳ್ವಾರ್ ಅಂತ ಇದ್ರು. ಅವರು ಈ ರಾಮನ ವನವಾಸದ ಬಗ್ಗೆ ಎಲ್ಲ ಹಾಡುವಾಗ ಅವ್ರು ಒಂದ್ ಮಾತು ಹೇಳ್ತಾರೆ. ರಾಮ ವನವಾಸಕ್ಕೆ ಹೋದಾಗ ಇಡೀ ಅಯೋಧ್ಯೆ ಅವ್ರಿಗೆ ಸೇವೆ ಮಾಡ್ತು ಅಂತ ಹಾಡ್ತಾರೆ ಅವರು ಅವರ ಪ್ರಬಂಧದಲ್ಲಿ. ಇಲ್ಲಿ ಆಚಾರ್ಯರು ಕೇಳ್ತಾರೆ, ಇದೇನ್ ವಿಚಿತ್ರವಾಗಿದೆಯಲ್ಲ, ಅಯೋಧ್ಯೆ ಏನ್ ಹೋಗ್ಲಿಲ್ವಲ್ಲ ರಾಮನ ಜೊತೆ? ಅಯೋಧ್ಯವಾಸಿಗಳು ಫಸ್ಟ್ ನಾವು ನೋಡಿದ್ವಿ, ವನವಾಸ ಶುರು ಆದಾಗ ಅಲ್ಲಿ ಒಂದಿನ ಹೋದ್ರು, ಅವತ್ ರಾತ್ರಿ ಮಲ್ಗದ್ರು, ಆಮೇಲೆ ರಾಮ ಅವ್ರನ್ನ ವಾಪಸ್ ಕಳಿಸ್ಬಿಟ್ರು. ಸೊ ಇಡೀ ವನವಾಸದ ಸಮಯದಲ್ಲಿ ಅಯೋಧ್ಯವಾಸಿಗಳು ಅಲ್ಲೇನ್ ಇದ್ ಸೇವೆ ಮಾಡ್ಲಿಲ್ವಲ್ಲ, ಮತ್ ಯಾಕೆ ಇವ್ರು ಆಳ್ವಾರ್ ಈ ತರ ಹೇಳ್ತಾ ಇದ್ದಾರೆ ಅಂತ ವಿಚಾರಿಸ್ಕೋತಾರೆ ಆಚಾರ್ಯರು. ಆಗ ಅವರು ಆಚಾರ್ಯರು ಹೇಳೋ ಮಾತೇನಂದ್ರೆ, ಈ ಒಬ್ಬ ಲಕ್ಷ್ಮಣ ಇದ್ನಲ್ಲ, ಯಾವ ಸೇವೆಯನ್ನ ಒಂದು ಇಡೀ ನಗರದ ಜನ ಮಾಡ್ಬೋದಿತ್ತೋ ಆ ಎಲ್ಲಾ ಸೇವೆ, ಆ ಎಲ್ಲಾ ಕೈಂಕರ್ಯ ಈ ಲಕ್ಷ್ಮಣ ಒಬ್ಬನೇ ಮಾಡ್ದ. ಅವನ್ ಒಬ್ಬ ವ್ಯಕ್ತಿ ಇಷ್ಟೆಲ್ಲ ಸೇವೆ ಮಾಡ್ದ. ಆ ಕಾರಣದಿಂದ ಕುಲಶೇಖರ ಆಳ್ವಾರ್ ಹಾಡುವಾಗ ಅಯೋಧ್ಯೆನೇ ಸೇವೆ ಮಾಡ್ತು ಅಂತ ಹಾಡ್ತಾ ಇದ್ದಾರೆ. ಅಷ್ಟು ಆ ಲೆವೆಲಲ್ಲಿ ಸೇವೆ ಮಾಡಿದಾನೆ ಲಕ್ಷ್ಮಣ. ಆಚಾರ್ಯರು ಹೇಳ್ತಾರೆ, ರಾಮನಿಗಾದ್ರೂ ಸ್ವಲ್ಪ ಸಮಯ ಅವನ್ ಸಾಮ್ರಾಜ್ಯ ಇರ್ಲಿಲ್ಲ, ಅವನ್ ರಾಜನಾಗಿರ್ಲಿಲ್ಲ. ಆ 14 ವರ್ಷ ವನವಾಸ ಇದ್ದಾಗ ಕಾಡಲ್ಲಿದ್ದ. ಆದ್ರೆ ಲಕ್ಷ್ಮಣ ಸದಾ ಕಾಲ ರಾಜ. ಯಾವ ರಾಜ, ಯಾವ ಊರಿಗ್ ರಾಜ ಲಕ್ಷ್ಮಣ? ಕೈಂಕರ್ಯ ಸಾಮ್ರಾಜ್ಯಕ್ಕೆ ರಾಜನಾಗಿದ್ದ. ಯಾರು ಅವನ್ ಮುಂದೆ ನಿಂತ್ಕೊಳಕ್ಕಾಗಲ್ಲ. ಸದಾ ಕಾಲ ಲಕ್ಷ್ಮಣನೇ ತತ್ಪರತೆಯಿಂದ ಸೇವೆ ಮಾಡ್ತಾನೇ ಇದ್ದ. ಆ ರೀತಿ ಅವನ್ ಭಾವ. ಇಲ್ಲಿ ಇನ್ನೊಂದು ವಿಷಯ ನಮ್ಗೆ ಆಚಾರ್ಯರೇನ್ ಹೇಳ್ಕೊಡ್ತಾರಂದ್ರೆ, ನಾವು ಸೇವೆ ಮಾಡುವಾಗ ಈ ಲಕ್ಷ್ಮಣನ ಭಾವದಿಂದ ನಾವು ಮಾಡ್ಬೇಕು. ಇಲ್ಲಿ ಒಂದು ತತ್ವ ಇದೆ, ಭೋಗ್ಯ ಮತ್ತು ಭೋಕ್ತ. ಯಾರು ಒಂದು ವಿಷಯವನ್ನ ಅನುಭವಿಸಿ ಅದರಿಂದ ಆನಂದ ಪಡಿತಾರಲ್ಲ ಅವರು ಭೋಕ್ತ. ಮತ್ತೆ ಯಾವ ವಸ್ತುವಿಂದ ಅವ್ರಿಗೆ ಆನಂದ ಸಿಗ್ತಾ ಇದೆಯೋ ಅದನ್ನ ಭೋಗ್ಯ ಅಂತ ಹೇಳ್ತೀವಿ. ಈಗ ನಾವು ಸೇವೆ ಮಾಡಿದಾಗ ಓಕೆ, ಅಥವಾ ಅದಕ್ಕೆ ಮುಂಚೆ ಈಗ ನಾನು ಒಂದೇನೋ ಒಂದು ರುಚಿಯಾದ ಒಂದು ಸಿಹಿ ಪದಾರ್ಥ, ಒಂದು ಸ್ವೀಟ್ ಏನಾದ್ರು ತಿಂತೀನಿ, ಒಂದು ಗುಲಾಬ್ ಜಾಮೂನ್ ತಿಂತೀನಿ ಅಂತ ಇಟ್ಕೊಳ್ಳಿ. ಆಗ ಆ ಗುಲಾಬ್ ಜಾಮೂನು ಅದು ಭೋಗ್ಯ, ಅದು ವಸ್ತು. ಅದನ್ನ ತಿಂದು ನನಗೆ ಖುಷಿ ಆಗುತ್ತಲ್ಲ, ನಾನು ಅದನ್ನ ಎಂಜಾಯ್ ಮಾಡ್ತಾ ಇದ್ದೀನಲ್ಲ, ನಾನು ಭೋಕ್ತ. ಸೊ ಈ ತರ ಈ ಸಂಬಂಧವನ್ನೇ ನಾವು ನೋಡಿದ್ರೆ, ನಮಗೂ ಭಗವಂತನಿಗೂ ಇರೋ ಸಂಬಂಧ ನೋಡಿದ್ರೆ, ನಾವು ಭೋಗ್ಯ, ನಾವು ವಸ್ತು. ಭಗವಂತ ನಮ್ಮನ್ನ ನೋಡಿ ನಾವು ಮಾಡೋ ಸೇವೆಯನ್ನ ತಗೊಂಡು ಆನಂದ ಪಡ್ಬೇಕು, ಅವರು ಭೋಕ್ತ. ಇದನ್ನ ನಾವು ಯಾವತ್ತೂ ಮರಿಬಾರ್ದು. ಎಷ್ಟೊಂದ್ಸರಿ ಏನಾಗುತ್ತೆ, ನಮ್ಮ ದುರ್ಭಾಗ್ಯ, ಈ ದೇವಸ್ಥಾನಗಳಲ್ಲಾಗ್ಲಿ, ಮಠಗಳಲ್ಲಾಗ್ಲಿ, ಈ ತರ ಒಂದು ಧಾರ್ಮಿಕ ಸಂಸ್ಥೆಗಳಲ್ಲಾಗ್ಲಿ, ಬೇರೆ ಬೇರೆ ಜನ ಸೇವೆ ಮಾಡ್ತಾ ಇರ್ತಾರೆ, ಮತ್ತೆ ಒಟ್ಟಿಗೆ ಸೇವೆ ಮಾಡ್ತಾ ಇರ್ಬೇಕಾದ್ರೆ ಅವರಲ್ಲೇ ಒಂದು ದ್ವಂದ್ವ, ಅವರಲ್ಲೇ ಏನೋ ಒಂದು ಜಗಳ, ಈ ತರ ಎಲ್ಲ ನಾವು ನೋಡ್ತೀವಿ. ಅವಾಗ ನಮಗ್ ಅನ್ಸುತ್ತೆ, ಏನಿದು ದೇವಸ್ಥಾನದಲ್ಲೂ ಜಗಳಾನ, ಮಠದಲ್ಲೂ ಜಗಳಾನ, ಯಾಕೆ ಹಿಂಗಾಗ್ತಾ ಇದೆ ಅಂತ. ಅದ್ ಯಾಕೆ ಹಂಗಾಗುತ್ತೆ ಅಂದ್ರೆ, ಎಲ್ರಿಗೂ ಒಂದು ಅವ್ರವ್ರ ಅಹಂಕಾರ ಇಟ್ಕೊಂಡು ಅವ್ರವ್ರ ಅಹಂಭಾವದಿಂದ ಅದೊಂದು ಕ್ಲಾಶ್ ತರ ಆಗುತ್ತೆ. ಇಲ್ಲಿ ನಾವು ಏನ್ ಅರ್ಥ ಮಾಡ್ಕೋಬೇಕಂದ್ರೆ, ನಾನ್ ಯಾವ್ದೋ ಒಂದ್ ಸೇವೆ ಮಾಡೋವಾಗ ಇನ್ನೊಬ್ರ ಜೊತೆ ನನ್ಗೆ ಹೊಂದಾಣಿಕೆ ಇಲ್ಲ ಅಂದ್ರೆ ಆ ಸೇವೆಯಲ್ಲಿ ನಾನ್ ಮಾಡ್ತಾ ಇರೋ ಸೇವೆಯಲ್ಲಿ ಏನೋ ಕೊರತೆ ಇದೆ ಅಂತ, ನಾನ್ ಯಾವ ಭಾವದಿಂದ ಆ ಸೇವೆ ಮಾಡ್ತಾ ಇದ್ದೀನೋ ಅಲ್ಲಿ ಏನೋ ತಪ್ಪಾಗ್ತಾ ಇದೆ ಅಂತ. ಈಗ ಎಲ್ರೂ ಕೂಡ ನಾವು ಭಗವಂತನ ಸಂತೋಷಕ್ಕಾಗಿ ನಾನ್ ಸೇವೆ ಮಾಡ್ತಾ ಇದ್ದೀನಿ ಅನ್ನೋ ಭಾವದಿಂದ ಸೇವೆ ಮಾಡಿದಾಗ ನಾನ್ ಒಂಥರ ಹೇಳ್ತೀನಿ, ಬೇರೆಯವ್ರು ಯಾರೋ ಇಲ್ಲ ಈ ತರ ಬೇಡ ಆ ತರ ಮಾಡೋಣ ಅಂತ ಹೇಳಿದಾಗ ಸರಿ ಅವ್ರು ಹೇಳೋದೇ ನಡೀಲಿ ಅಂತ ನಾನ್ ಬಿಟ್ಕೊಡಕ್ ರೆಡಿ ಇರ್ತೀನಿ. ಆದ್ರೆ ನಾನೇನ್ ಅನ್ಕೋತೀನಿ, ನಾನ್ ಸೇವೆ ಮಾಡ್ತಾ ಇದ್ದೀನಿ, ಅಲ್ಲಿ ನಮ್ಮ ಅಹಂಕಾರ ಬಂತು, ನಾನು ಅನ್ನೋದ್ ಬಂತು, ನಾನ್ ಸೇವೆ ಮಾಡ್ತಾ ಇದ್ದೀನಿ, ನನಗ್ ಹೀಗಿಷ್ಟ ಅಂತ ನಾನ್ ಸೇವೆ ಮಾಡ್ತಾ ಇದ್ದೀನಿ ಅಂತ ನಾನ್ ನೋಡ್ಕೊಂಡಾಗ ನನಗ್ ಬೇರೆಯವ್ರ ಜೊತೆ ಹೊಂದಲ್ಲ. ಅವಾಗ ನೀವ್ ಹಂಗ್ ಹೇಳ್ಬೇಡಿ, ನೀವ್ ಹಂಗ್ ಹೇಳ್ಬೇಡಿ, ನಾನ್ ಹೀಗೆ ಮಾಡ್ತೀನಿ ಅಂತ ಜಗಳ ಬರುತ್ತೆ. ಆದ್ರೆ ನಾವು ಒಂದ್ ಅರ್ಥ ಮಾಡ್ಕೊಂಡ್ರೆ, ಈಗ ನಾವ್ ಏನ್ ಸೇವೆ ಮಾಡ್ತಾ ಇದೀವಿ, ಯಾತಕ್ಕೋಸ್ಕರ ಆ ಸೇವೆ ಮಾಡ್ತಾ ಇರೋದು? ನನ್ನ ಸಂತೋಷಕ್ಕಲ್ಲ, ನನಗ್ ಖುಷಿ ಪಟ್ಕೊಳಕ್ಕಲ್ಲ, ಭಗವಂತನ ಸಂತೋಷಕ್ಕಾಗಿ ನಾನ್ ಮಾಡ್ಬೇಕು, ಆ ಪರಮಾತ್ಮನ ಮುಖೋಲ್ಲಾಸಕ್ಕಾಗಿ ನಾನ್ ಮಾಡ್ಬೇಕು. ಆ ರೀತಿ ನಾನ್ ಸೇವೆ ಮಾಡಿದಾಗ ನಾನ್ ಎಲ್ಲಾದ್ರಲ್ಲೂ ಬೇರೆಯವ್ರ ಹತ್ರ ನಾನು ಹೊಂದ್ಕೊಂಡು ಹೋಗಕ್ ರೆಡಿ ಆಗಿರ್ತೀನಿ. ಇಲ್ಲಿ ವ್ಯಾಖ್ಯಾನ ಹೇಳೋರು ಒಂದು ಉದಾಹರಣೆ ಕೊಡ್ತಾರೆ. ಒಂದು ಊರಲ್ಲಿ ಒಂದು ದೇವಸ್ಥಾನ ಇತ್ತು. ಅಲ್ಲಿ ಒಬ್ರು ಅವರು ಟ್ರಸ್ಟಿ ತರ, ಅವ್ರು ಯಾವಾಗ್ಲೂ ಆ ಒಂದ್ ಯಾವ್ದೋ ಒಂದು ಉತ್ಸವದಲ್ಲಿ ಎಲ್ಲ ಇದನ್ನ ಸ್ಪಾನ್ಸರ್ ಮಾಡಿ ಅವರೇ ಪ್ರಸಾದ ಎಲ್ಲ ಮಾಡಿಸಿ ಅವ್ರು ನಡ್ಸ್ಕೊಡ್ತಾ ಇದ್ರು ಆ ಉತ್ಸವ. ಸರಿ, ಪ್ರತಿ ಸರಿ ಆ ದೇವಸ್ಥಾನದ ಕ್ರಮ ಹೇಗೆ ಅಂದ್ರೆ, ಅವರ ಇದ್ರಲ್ಲಿ ಯಾವಾಗ್ಲೂ ಆ ಉತ್ಸವದಲ್ಲಿ ಈ ಸ್ವೀಟ್ ಸಿಹಿ ಪೊಂಗಲ್ ಇರುತ್ತಲ್ಲ, ಸಕ್ಕರೆ ಪೊಂಗಲ್ ಅಂತಾರೆ, ಆ ಪೊಂಗಲ್ ಸ್ವೀಟ್ ಪೊಂಗಲ್ ಮಾಡೋದೇ ಅಲ್ಲಿ ಪ್ರಥೆ ಅವ್ರದ್ದು. ಸೊ ಅದೇ ತರ ನಡ್ಕೊಂಡು ಹೋಗ್ತಾ ಇತ್ತು. ಈಗ ಕೆಲವು ವರ್ಷ ಆದ್ಮೇಲೆ ಆ ಟ್ರಸ್ಟಿ ಅವ್ರಿಗೆ ವಯಸ್ಸಾಯ್ತು, ಅವ್ರ ಮೃತ್ಯು ಆಯ್ತು. ಆಮೇಲೆ ಅವ್ರ ಮಗ ಆ ಕಾರ್ಯಕ್ರಮವನ್ನ ಮುಂದುವರಿಸ್ದ. ಅವನು ಆ ಉತ್ಸವಕ್ಕೆ ಈ ತರ ಎಲ್ಲ ಮಾಡಿಸ್ತಾ ಇದ್ದ. ಯಾವ ವರ್ಷ ಆ ಮಗ ಬಂದು ಶುರು ಮಾಡ್ಕೊಂಡಲ್ಲ, ಆ ವರ್ಷ ಸಡನ್ ಆಗಿ ಎಲ್ಲಾ ಭಕ್ತಾದಿಗಳನ್ನ ನೋಡ್ತಾರೆ, ಪ್ರಸಾದ ಚೇಂಜ್ ಆಗಿದೆ ಅಂತ. ಮುಂಚೆ ಯಾವಾಗ್ಲೂ ಅವರು ಆ ಸಿಹಿ ಪೊಂಗಲ್ನೇ ಪ್ರಸಾದ ಮಾಡ್ತಾ ಇದ್ರು, ಈಗ ಪುಳಿಯೋಗರೆ ಮಾಡಕ್ ಶುರು ಮಾಡಿದ್ರು. ಸೊ ಆ ಭಕ್ತಾದಿಗಳೆಲ್ಲ ಹೋಗಿ ಅಲ್ಲಿ ವಿಚಾರಿಸಿದ್ರು, ಏನಕ್ಕೆ ಇದು, ಯಾಕೆ ನೀವು ಬದಲಾಯಿಸ್ಬಿಟ್ರಿ, ಮುಂಚೆ ಎಲ್ಲ ಸಿಹಿ ಪೊಂಗಲೇ ಮಾಡ್ತಾ ಇದ್ವಲ್ಲ, ಏನಕ್ಕೆ ಇವಾಗ ಪುಳಿಯೋಗರೆ ಕೊಡ್ತಾ ಇದ್ದೀರಾ ಪ್ರಸಾದ ಅಂತ ಕೇಳಿದಾಗ ಆ ಟ್ರಸ್ಟಿ ಹೇಳ್ತಾರೆ, ಇಷ್ಟು ವರ್ಷ ನಮ್ ತಂದೆ ಮಾಡಿಸ್ತಾ ಇದ್ರು, ಅದು ಸಿಹಿ ಪೊಂಗಲ್ ಮಾಡಿಸ್ತಾ ಇದ್ರು, ಈಗ ನಾನ್ ಮಾಡಿಸ್ತಾ ಇದ್ದೀನಲ್ಲ, ನನಗ್ ಡಯಾಬಿಟೀಸ್ ಇದೆ, ಅದಕ್ಕೆ ನಾನು ಪೊಂಗಲ್ ಬೇಡ ಪುಳಿಯೋಗರೆ ಅಂತ ಹೇಳಿದ್ದೀನಿ ಅಂತ. ಇಲ್ಲಿ ನಮ್ಗೇನ್ ಅರ್ಥ ಆಗುತ್ತೆ? ನಾವು ಪ್ರಸಾದ ಮಾಡಿಸೋದು ದೇವಸ್ಥಾನದಲ್ಲಿ ಯಾರಿಗೋಸ್ಕರ? ಅದು ಭಗವಂತನಿಗೆ ಅರ್ಪಣೆ ಮಾಡಿ ಅವರ ಪ್ರಸಾದ ಅಂತ ನಾವು ಸ್ವೀಕರಿಸ್ತೀವಿ. ಸೊ ಭಗವಂತನಿಗೆ ಸಕ್ಕರೆ ಪೊಂಗಲ್ ಕೊಡೋ ಪದ್ಧತಿ ಇದ್ದಾಗ ನನಗ್ ಡಯಾಬಿಟೀಸ್ ಇದೆ ಅಂತ ನಾನು ಆ ಪೊಂಗಲ್ನ ಬದಲಾಯಿಸಿ ಪುಳಿಯೋಗರೆ ಮಾಡ್ಸಕ್ ಶುರು ಮಾಡಿದ್ರೆ ಆಗ ನಾನು ಏನ್ ಅನ್ಕೊಂಡಿದೀನಿ? ನಾನು ಭೋಕ್ತ, ಇದು ನನ್ನ ಖುಷಿಗೋಸ್ಕರ ನಾನ್ ತಿನ್ನೋದಕ್ ನಾನು ಪ್ರಸಾದ ಮಾಡಿಸ್ಕೊತಾ ಇದ್ದೀನಿ ಅಂದಂಗಾಗ್ಲಿಲ್ವಾ? ಆಗ ಎಲ್ಲಿ ಒಂದು ಸೇವಾ ಭಾವ ಬಂತು? ಅಹಂಕಾರನೇ ಬಂತು ಅಲ್ಲಿ. ಸೊ ಈ ತರ ನಮ್ಮ ಸೇವೆ ಇರಬಾರ್ದು ಅಂತ ಆಚಾರ್ಯರು ಹೇಳ್ತಾರೆ. ನಾವು ಮಾಡೋ ಸೇವೆ ನನಗೋಸ್ಕರ ಅಲ್ಲ, ನನಗ್ ಸಂತೋಷ ಸಿಗುತ್ತೆ ಅಂತ ನಾನು ಸೇವೆ ಮಾಡಬಾರ್ದು, ಭಗವಂತನಿಗೆ ಸಂತೋಷ ಸಿಗೋ ರೀತಿಯಲ್ಲಿ ನಾನು ಸೇವೆ ಮಾಡ್ಬೇಕು. ಇನ್ನೊಂದು ಉದಾಹರಣೆ ಹೇಳ್ಬೇಕಂದ್ರೆ, ಈಗ ಸಪೋಸ್ ನಾವಿವಾಗ ಈ ಸತ್ಸಂಗ ನಾವು ಮಾಡ್ತಾ ಇದೀವಿ, ನಾನು ಇದನ್ನ ಹೇಳ್ತೀನಿ, ಈ ರಾಮಾಯಣದ ಕತೆ ಹೇಳ್ತಾ ಇದ್ದೀನಿ ದಿನ. ಆವಾಗ ನಾನ್ ಹೇಗ್ ಅನ್ಕೋಬೇಕು? ನನಗ್ ರಾಮಾಯಣ ಹೇಳಕ್ ಇಷ್ಟ, ನನಗ್ ರಾಮಾಯಣ ಹೇಳೋದ್ರಿಂದ ಸಂತೋಷ ಸಿಗುತ್ತೆ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಅಥವಾ ನನಗ್ ರಾಮಾಯಣ ಹೇಳಕ್ ಬರುತ್ತೆ ಚೆನ್ನಾಗಿ ಅಂತ ನಾನು ಹೇಳ್ತಾ ಇದ್ದೀನಿ ಅಂತ ಅನ್ಕೊಂಡ್ರೆ ಆವಾಗ ಅದು ಸೇವಾ ಆಗ್ಲಿಲ್ಲ. ಆಗ ನಾನು ನನ್ನ ಸಂತೋಷಕ್ಕಾಗಿ ಹೇಳ್ತಾ ಇದ್ದೀನಿ, ಸೊ ನಾನೇ ಭೋಕ್ತಾ ಅಂತ ಅನ್ಕೊಂಡಿದ್ದೀನಿ, ಅದು ತಪ್ಪು. ಆದ್ರೆ ನಾನಿವಾಗ ರಾಮಾಯಣ ಹೇಳ್ತಾ ಇರೋದು ಯಾವ ಕಾರಣಕ್ಕೋಸ್ಕರ? ಯಾಕೆಂದ್ರೆ ರಾಮಾಯಣ ಹೇಳ್ದಾಗ ರಾಮನಿಗೆ ಸಂತೋಷ ಆಗುತ್ತೆ, ರಾಮಾಯಣ ಹೇಳ್ದಾಗ ಹನುಮಂತನಿಗೆ ಸಂತೋಷ ಆಗುತ್ತೆ. ಅದನ್ ಕೇಳಿ ಜನ ಎಲ್ಲ ಸಂತೋಷ ಆದ್ರೆ ಭಗವಂತನಿಗೆ ಅದರಿಂದ ಸಂತೋಷ ಆಗುತ್ತೆ, ಅವರ ಕಥೆ ಎಲ್ರು ಕೇಳ್ತಾ ಇದಾರಂತ ಭಗವಂತನಿಗೆ ಸಂತೋಷ ಆಗ್ತಾ ಇದೆ ಅನ್ನೋ ಭಾವ ಇಟ್ಕೊಂಡು ಹೇಳ್ದಾಗ ಆವಾಗ ನಾನು ಸರಿಯಾದ ರೀತಿಯಲ್ಲಿ ಸೇವೆಯನ್ನ ಮಾಡ್ತಾ ಇದ್ದೀನಿ ಅಂತ ಅರ್ಥ. ಯಾಕಂದ್ರೆ ಆ ಸಿಚುವೇಶನ್ ಅಲ್ಲಿ ಭಗವಂತ ಭೋಕ್ತ, ನಾನು ಭೋಗ್ಯ, ಈ ಭಾವ ನಾವು ಸದಾಕಾಲ ನೆನಪಿಟ್ಕೋಬೇಕು. ಈ ರೀತಿಯಲ್ಲಿ ಸೇವೆ ಮಾಡ್ಬೇಕು. ನಾವು ಸೇವೆ ಮಾಡ್ತಾ ಇರೋದು ನಾವೇನೆ, ಆದ್ರೆ ಹೇಗೆ ಒಂದು ನಿರ್ಜೀವ ವಸ್ತು ಇರುತ್ತಲ್ಲ, ಅದಕ್ಕೆ ಏನು ಅಲ್ಲಿ ತನ್ನಿಷ್ಟ ತನ್ನ ಅನಿಷ್ಟ ಅನ್ನೋದಿರಲ್ಲ. ಅದೇ ರೀತಿಯಲ್ಲಿ ನಮಗೂ ಸೇವೆ ಮಾಡುವಾಗ ನನಗೆ ಈ ತರಾನೇ ಇರ್ಬೇಕು, ಇವರಿದ್ರೆ ನಾನು ಅವ್ರ ಜೊತೆ ಸೇವೆ ಮಾಡಲ್ಲ, ನನಗೆ ಈ ಒಂದು ಸೇವೆ, ನನಗೆ ಅಲ್ಲಿ ದೇವಸ್ಥಾನದಲ್ಲಿ ಒಳಗ್ ಹೋಗ್ಬಿಟ್ಟು ದೇವ್ರಿಗೆ ಅಲಂಕಾರ ಮಾಡೋ ಸೇವೆ ಕೊಟ್ರೆ ಮಾತ್ರ ನಾನು ಮಾಡ್ತೀನಿ, ಹೊರಗಡೆ ಗುಡಿಸಿ ಒರ್ಸು ಅಂದ್ರೆ ನಾನು ಮಾಡಲ್ಲ, ಈ ತರ ಎಲ್ಲ ಇಟ್ಕೊಂಡಾಗ ಆವಾಗ ನಮ್ಮ ಖುಷಿಗೋಸ್ಕರ ನಾವು ಮಾಡ್ತಾ ಇದೀವಿ ಸೇವೆಯನ್ನ, ಭಗವಂತನಿಗೋಸ್ಕರ ಮಾಡ್ತಾ ಇಲ್ಲ. ಸದಾಕಾಲ ಇದ್ರ ಬಗ್ಗೆ ನಾವು ಸ್ವಲ್ಪ ಜಾಗರೂಕರಾಗಿರ್ಬೇಕು, ಇದನ್ನ ಅಲರ್ಟ್ ಆಗಿ ನಾವು ನೋಡ್ಕೋಬೇಕು. ಯಾತಕ್ಕೋಸ್ಕರ ನಾವು ಸೇವೆ ಮಾಡ್ತಾ ಇದ್ದೀವಿ, ನಮ್ಮ ಸಂತೋಷಕ್ಕೆ ಮಾಡ್ತಾ ಇದೀವಾ, ಭಗವಂತನ ಸಂತೋಷಕ್ಕೆ ಮಾಡ್ತಾ ಇದೀವಾ ಅಂತ ನೋಡಿ ಯಾವಾಗ್ಲೂ ನನಗ್ ಹೇಗಿದ್ರೂ ಪರವಾಗಿಲ್ಲ, ನಾನು ಭಗವಂತ ಸಂತೋಷ ಪಡ್ಬೇಕು ಅಂತ ಸೇವೆ ಮಾಡ್ತೀನಿ ಅನ್ನೋ ಭಾವನೆ ನಾವು ಇಟ್ಕೊಂಡು ಸೇವೆ ಮಾಡ್ಬೇಕು. ಸೊ ಇಷ್ಟೆಲ್ಲ ವಿಷಯಗಳು ನಮ್ಗೆ ಆಚಾರ್ಯರು ಹೇಳ್ಕೊಟ್ಟಿದ್ದಾರೆ. ಅದಕ್ಕಾಗಿ ಅವರ ಚರಣಗಳಲ್ಲಿ ಕೃತಜ್ಞತೆಯನ್ನ ಸಲ್ಲಿಸೋಣ. ಮತ್ತು ಇನ್ನ ಒಳ್ಳೆ ರೀತಿಯಲ್ಲಿ ಸೇವೆ ಏನೇ ನಮ್ಗ್ ಇರ್ಬೋದು, ನಮ್ಮ ಮನೇಲಿ ನಾವು ಮಾಡೋ ಪೂಜೆ, ವಿಧಿಗಳೆಲ್ಲ ಇರ್ಬೋದು, ಅಥವಾ ನಾವು ಬೇರೆ ಕಡೆ ಎಲ್ಲೋ ಹೋಗಿ ಸೇವೆ ಮಾಡ್ತೀವಿ ಅಂದ್ರೆ ಅದು ಇರ್ಬೋದು. ಎಲ್ಲಾ ಸಮಯದಲ್ಲೂ ಭಗವಂತನ ಸಂತೋಷಕ್ಕೋಸ್ಕರ ಲಕ್ಷ್ಮಣನ್ ತರ ಸೇವೆ ಮಾಡೋ ಒಂದು ಅವಕಾಶ ನಮಗ್ ಸಿಗ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಪುಂಸಾಂ ಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಪಿತೃಭಕ್ತಾಯ ಸತತಂ ಭ್ರಾತೃಭಿಃ ಸಹ ಸೀತಯಾ ನಂದಿತಾಖಿಲ ಲೋಕಾಯ ರಾಮಭದ್ರಾಯ ಮಂಗಳಂ. ಶ್ರೀಮತೆ ರಘುವೀರಾಯ ಸೇತುಲಂಘಿತ ಸಿಂಧವೇ ಜಿತರಾಕ್ಷಸರಾಜಾಯ ರಣಧೀರಾಯ ಮಂಗಳಂ. ಮಂಗಳಾಶಾಸನಪರೈರ್ ಮದಾಚಾರ್ಯ ಪುರೋಗಮೈಃ ಸರ್ವೈಶ್ಚ ಪೂರ್ವೈರಾಚಾರ್ಯೈಃ ಸತ್ಕೃತಾಯಾಸ್ತು ಮಂಗಳಂ. ಧನ್ಯವಾದ. ಮತ್ತೆ ನಾಳೆ ಮುಂದಿನ ವಿಷಯ ತಗೊಂಡು ಸಿಗೋಣ. ನಮಸ್ಕಾರ.